ಒಮ್ಮೆ ಅವನು ನೀವೇ ಎಂದು ಇರಬಹುದೆಂದು ಎಂದುಕೊಂಡು ಉತ್ಸಾಹಿತನಾದೆ. ಅವರು ಸ್ವಲ್ಪ ಹತ್ತಿರ ಬಂದಾಗ ನಿರಾಶೆಯೂ ಆಯಿತು. ಒಮ್ಮೆ ನೀವು ಮನೆಯವರೆಲ್ಲರೂ ಒಂದು ಕಾರ್ ಮಾಡಿಕೊಂಡು ಏಕೆ ಇಲ್ಲಿಗೆ ಬರಬಾರದು? ನೀವೇ ಡೀಸೆಲ್ ಹಾಕಿಸಿಕೊಳ್ಳುತ್ತೇವೆಂದರೆ ಶ್ರೀಗುರು ಮಹಿಮೆಯಿಂದ ಯಾರಾದರೂ ಮಹಾನುಭಾವರು ಚಿತ್ರದುರ್ಗದವರೋ ಅಥವಾ ಹಿರಿಯೂರಿನವರೋ ಕಾರು ಕೊಟ್ಟಾರು. ಕೊಟ್ಟಾರು. ಸತ್ಯನಾರಾಯಣ ಶೆಟ್ಟಿ ಅವರಿಗೆ ಹೇಳಿದರೆ ಡೀಸೆಲ್ ಖರ್ಚು ನನ್ನ ಕಡೆಯಿಂದ ವಹಿಸುತ್ತೇನೆ. ಒಂದು ರಾತ್ರಿ ಇಲ್ಲಿ ವಿಶ್ರಾಂತಿ ಪಡೆದು ಮರುದಿನ ಹೊರಟಾದರಾಯಿತು. ನಿಮ್ಮ ಮನಸ್ಸು ಮಾಡಿದರೆ ಅವರು ಮಾರ್ಗ ತೋರಿಸುತ್ತಾರೆ, ಅಥವಾ ಅವರು ಮನಸ್ಸು ಮಾಡಿದರೆ ಕಾರ್ಯವಾಗುತ್ತದೆ. ಎಷ್ಟಾದರೂ ನೀವು ಸದಾ ಶರಣಾಗತಿ ಭಾವದಲ್ಲೇ ಇರುವವರಲ್ಲವೇ? ಇಲ್ಲಿ ಸಾಧು ನಿವಾಸ ಕಟ್ಟಡ ಕೆಲಸ ಪ್ರಾರಂಭವಾಗಿದೆ. ದಿವ್ಯಶಕ್ತಿಗಳ ಕೃಪೆಯಿಂದಲೇ ನಿರಾತಂಕ ನಿರಾತಂಕವಾಗಿ ಮುನ್ನಡೆಯುತ್ತಿರುತ್ತೆ. ನಿಮಗಾಗಿ ಶ್ರೀ ಗುರು ಕರಿಬಸವೇಶ್ವರ ಸ್ವಾಮಿಗಳನ್ನು ನೀವು ಪ್ರಾರ್ಥಿಸಿಕೊಳ್ಳಿ. ನಿಮ್ಮ ಪ್ರಾರ್ಥನೆಗೆ ಅವರು ಖಂಡಿತ ಓಗೊಡುತ್ತಾರೆ.